ಕಲ್ಲುಗಳು ಚಲಿಸುವ ಬಗ್ಗೆ ಕೇಳಿದ್ದೀರಾ? ಕಲ್ಲುಗಳಿಂದ ಮತ್ತೊಂದು ಕಲ್ಲು ಸೃಷ್ಟಿಯಾಗುವ ಬಗ್ಗೆ ನಿಮಗೆ ಗೊತ್ತಿದೆಯಾ? ಆದ್ರೆ ಇಂಥದ್ದೊಂದು ವಿಶಿಷ್ಟ ಕಲ್ಲುಗಳ ಲೋಕ ಎಲ್ಲರಲ್ಲೂ ಕುತೂಹಲವನ್ನ ಮೂಡಿಸಿದೆ. ಈ ಬಗ್ಗೆ ಇಂದಿನ ಎಪಿಸೋಡ್ನಲ್ಲಿ ಹೇಳ್ತೀವಿ, ಕೇಳಿ. romania ದೇಶದ ಕೊಸ್ತೆಸ್ತಿ ಅನ್ನುವಂತಹ ಹಳ್ಳಿಯಲ್ಲಿ ಚಮತ್ಕಾರ ಕಲ್ಲುಗಳಿದೆ. ಇದರ ವಿಶೇಷತೆ ಏನು ಅಂದ್ರೆ ಇಲ್ಲಿ ಕಲ್ಲುಗಳಿಗೆ ಚಲಿಸುವ ಮತ್ತು ಬೆಳೆಯುವ ಗುಣ ಇದೆ. ಈ ಕಲ್ಲುಗಳಿಗೆ ಜೀವವಿದೆ ಅಂತ ಅಲ್ಲಿನ ಜನರು ನಂಬಿದ್ದಾರೆ. ಅದೆಷ್ಟೋ ಲಕ್ಷಾಂತರ ವರ್ಷಗಳ ಇತಿಹಾಸ ಇರುವ ಅಪರೂಪದ ಕಲ್ಲುಗಳು ಇವು. ಇಲ್ಲಿನ ಜನರು ಈ ಕಲ್ಲುಗಳನ್ನ ಟ್ರೊಮ್ಯಾಂಟ್ಸ್ ಅಂತ ಕರೀತಾರೆ. ಈ ಕಲ್ಲುಗಳು ಚಲಿಸುತ್ತವೆ, ಬೆಳೆಯುತ್ತವೆ ಮತ್ತು ಹೊಸ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಸೃಷ್ಟಿ ಮಾಡುತ್ತವೆ. ಸಾಕಷ್ಟು ವಿಜ್ಞಾನಿಗಳು ಈ ಬಗ್ಗೆ ಅಧ್ಯಯನವನ್ನ ನಡೆಸುತ್ತಿದ್ದಾರೆ. ಇದು ಬಲು ಅಪರೂಪದ ಕಲ್ಲುಗಳು. ಹೌದು, ಟ್ರೊಮ್ಯಾಂಗ್ಗಳು ಮರಳುಗಳಿಂದ ಸುತ್ತುವರೆದ ಗಟ್ಟಿಯಾದ ಕಲ್ಲುಗಳು. ಅತ್ಯಂತ ಚಿಕ್ಕ ಗಾತ್ರದಿಂದ ಹಿಡಿದು ಸಾಕಷ್ಟು ಟನ್ಗಳಷ್ಟು ತೂಕದ ಕಲ್ಲುಗಳಾಗಿಯೂ ಇವುಗಳು ಬದಲಾಗುತ್ತಾ ಇರುತ್ತದೆ. ಅವುಗಳು romania ದ ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ವಿಸ್ಮಯಕಾರಿಯ ಬಂಡೆಗಳ ರಚನೆಯಾಗಿದೆ. ಭಾರೀ ಮಳೆ ಬಂದಾಗ ಅಥವಾ ಈ ಕಲ್ಲುಗಳು ನೀರಿನ ಸಂಪರ್ಕಕ್ಕೆ ಬಂದಾಗ ಅವುಗಳಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಮಳೆಗಾಲದಲ್ಲಿ ಈ ಕಲ್ಲು ಅಣಬೆಯ ರೀತಿ ಕಾಣುತ್ತದೆ. ಹಲವು ಮಿಲಿಮೀಟರ್ನಿಂದ 10 ಮೀಟರ್ ತನಕ ಈ ಕಲ್ಲು ದೊಡ್ಡದಾಗಿ ಬೆಳೆಯುತ್ತದೆ. ಜೊತೆಗೆ ಸಣ್ಣ ಪುಟ್ಟ ಕಲ್ಲುಗಳು ಅಷ್ಟೇ ವೇಗವಾಗಿ ಬೆಳೆಯುತ್ತವೆ. ಬರೀ ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ ಅಂತಂದ್ರೆ ಈ ಕಲ್ಲುಗಳು ತನ್ನಷ್ಟಕ್ಕೆ ಚಲಿಸುವ ಶಕ್ತಿಯನ್ನ ಕೂಡ ಹೊಂದಿರುತ್ತೆ. ಕಲ್ಲುಗಳು ಈ ಚಲನೆಗೆ ತಾಪಮಾನದಲ್ಲಾಗುವಂತಹ ಏರಿಳಿತವೇ ಕಾರಣ ಅಂತ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಭೂಮಿ ಬಿಸಿಯಾದಾಗ ಅಥವಾ ತಣ್ಣಗಾದಾಗ ಅವುಗಳಲ್ಲಿ ಚಲನೆ ಕಾಣುತ್ತದೆ ಅಂತ ಹೇಳಲಾಗ್ತಾ ಇದೆ. ವಿಜ್ಞಾನಿಗಳು ಸೇರಿದಂತೆ ಎಲ್ಲರನ್ನ ಸೆಳೆದಿರುವಂತಹ ಕಲ್ಲುಗಳು ಇವು. ಲಕ್ಷಾಂತರ ವರ್ಷಗಳ ಹಿಂದೆ ಸಂಭವಿಸಿದ್ದ ಭೂಕಂಪದಿಂದ ಈ ಕಲ್ಲುಗಳು ಸೃಷ್ಟಿಯಾಗಿದ್ದಾವೆ ಅನ್ನೋದು ಇಲ್ಲಿನ ನಂಬಿಕೆಯಾಗಿದೆ. ತನ್ನ ಚಲಿಸುವ ಹಾಗೂ ಹೊಸ ಸೃಷ್ಟಿಯ ಕಾರಣದಿಂದ ಇಲ್ಲಿನ ಜನ ಈ ಕಲ್ಲುಗಳಿಗೆ ಜೀವ ಇದೆ ಅಂತ ನಂಬ್ತಾರೆ. ಹೀಗೆ ಕಲ್ಲುಗಳು ಬೆಳೆದು ಚಲಿಸಲು ಕಾರಣ ಏನಿರಬಹುದು ಅಂತ ನೋಡುವುದಾದ್ರೆ, ನೀರಿನ ಸಂಪರ್ಕಕ್ಕೆ ಬರುತ್ತಾ ಇದ್ದಂತೆಯೇ ಆ ಕಲ್ಲುಗಳಲ್ಲಿ ಸಣ್ಣ ಸಣ್ಣ ಇತರೆ ಕಲ್ಲುಗಳು ಮೂಡಲು ಆರಂಭಿಸುತ್ತವೆ. ಹೀಗೆ ಸಣ್ಣದಾಗಿ ಚಿಗುರಿದಂತಹ ಕಲ್ಲುಗಳು ಬೆಳೆದು ದೊಡ್ಡದಾಗುತ್ತಿದ್ದಂತೆಯೇ ಬೆಳೆದ ಕಲ್ಲಿನಿಂದ ಪ್ರತ್ಯೇಕವಾಗಿಬಿಡುತ್ತೆ. ಬಳಿಕ ಈ ಕಲ್ಲುಗಳಿಂದ ಹೊಸ ಕಲ್ಲುಗಳು ಸೃಷ್ಟಿಯಾಗುತ್ತವೆ. ಇಂತಹ ಗುಣದಿಂದಲೇ ಈ ಕಲ್ಲುಗಳನ್ನ ಜೀವ ಇರುವ ಕಲ್ಲುಗಳು ಅಂತ ಕರೆಯಲಾಗುತ್ತೆ. ಪ್ರತಿ ಮಳೆಗಾಲದಲ್ಲಿ ಈ ಕಲ್ಲುಗಳು ಬದಲಾವಣೆ ಮತ್ತು ಬೆಳವಣಿಗೆ ಕಾಣ್ತಾನೆ ಇರುತ್ತೆ. ಈ ಟ್ರೆವೆನ್ಸ್ಗಳ ಬದಲಾವಣೆಗೆ ಅಥವಾ ಬೆಳವಣಿಗೆಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಹೇರಳವಾಗಿರುವಂತಹ ಯಾವುದೇ ದ್ರವ ವಸ್ತು ಅಗತ್ಯ ಎಂಬುದು ತಜ್ಞರ ಮಾತಾಗಿದೆ. ಇದೇ ಕಾರಣದಿಂದ ಭಾರೀ ಮಳೆಯ ಬಳಿಕ ಟ್ರೊಮ್ಯಾನ್ಸ್ ಮಳೆ ನೀರಿನಲ್ಲಿದ್ದ ಖನಿಜ ಲವಣಗಳನ್ನ ಹೀರಿಕೊಳ್ಳುತ್ತದೆ. ಈ ಖನಿಜಾಂಶಗಳು ಈಗಾಗಲೇ ಕಲ್ಲಿನಲ್ಲಿ ಅಡಕವಾಗಿರುವಂತಹ ಇತರ ರಾಸಾಯನಿಕ ಸಂಪರ್ಕಕ್ಕೆ ಬರ್ತಾ ಇದ್ದಂತೆಯೇ ಬದಲಾವಣೆಗಳು ಆರಂಭವಾಗುತ್ತದೆ. ಇದೇ ಪ್ರಕ್ರಿಯೆ ಕಲ್ಲಿನ ಬೆಳವಣಿಗೆಗೆ, ಹೊಸ ಕಲ್ಲಿನ ಸೃಷ್ಟಿಗೆ ಕಾರಣವಾಗುತ್ತದೆ ಅಂತ ಅಂದಾಜು ಮಾಡಲಾಗಿದೆ. ಈ ಜಾಗ ಒಂದು ಅದ್ಭುತ ಪ್ರವಾಸ ತಾಣವೂ ಕೂಡ ಹೌದು. ಈ ವಿಶಿಷ್ಟ ಕಲ್ಲುಗಳನ್ನ ನೋಡಲು ದೂರ ದೂರದಿಂದ ಜನರು ಇಲ್ಲಿಗೆ ಬರ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಈ ಜಾಗವನ್ನ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಕೂಡ ಮಾಡಲಾಗಿದೆ.